ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನ್ ಶ್ವೇತಾ. ಅಡಿಕೆ ಬೆಳೆಯನ್ನು ಕಾಡುತ್ತಿರುವ ಎಲೆ ಚುಕ್ಕಿ, ಹಳದಿ ಹಾಗೂ ಕೊಳೆ ರೋಗದ ಕುರಿತು ಶಾಸಕ ಭೀಮಣ್ಣ ನಾಯ್ಕ ರಾಜ್ಯ ಸರ್ಕಾರದ ಗಮನ ಸೆಳೆದರು.
ಅವರು ಬೆಳಗಾವಿ ಸುವರ್ಣಸೌಧದಲ್ಲಿ ನಡೆಯುತ್ತಿರುವ ಅಧಿವೇಶನದಲ್ಲಿ ಸರ್ಕಾರ ಹಾಗೂ ತೋಟಗಾರಿಕಾ ಇಲಾಖೆ ಸಚಿವರನ್ನ ಪ್ರಶ್ನಿಸಿ, ಶಿರಸಿ ಸಿದ್ದಾಪುರ ತಾಲೂಕಿನಲ್ಲಿ ಹದಿನಾರು ಸಾವಿರದ ಐದುನೂರು ಹೆಕ್ಟೇರ್ ಪ್ರದೇಶದಲ್ಲಿ ಅಡಿಕೆ ಬೆಳೆಯಲಾಗುತ್ತಿದ್ದು, ಅದರಲ್ಲಿ ಆರು ಸಾವಿರದ ಐದುನೂರು ಹೆಕ್ಟೇರ್ ಪ್ರದೇಶಕ್ಕೆ ಎಲೆಚುಕ್ಕಿ ಹಾಗೂ ಹಳದಿ ರೋಗ ವಕ್ಕರಿಸಿಕೊಂಡಿದೆ. ಪ್ರಸಕ್ತ ವರ್ಷ ವಾಡಿಕೆಗಿಂತ ಅತ್ಯಧಿಕ ಮಳೆಯಾದ್ದರಿಂದ ಕೊಳೆ ರೋಗದಿಂದ ಶೇಕಡಾ ಐವತ್ತಕ್ಕಿಂತ ಹೆಚ್ಚು ಹಾನಿಯಾಗಿದೆ. ಸಂಪೂರ್ಣ ಬೆಳೆ ನಾಶವಾಗಿ ಅಡಿಕೆ ಬೆಳೆಗಾರರು ಸಂಕಷ್ಟಕ್ಕೆ ಸಿಲುಕಿದ್ದು, ಸಾಲ ಮಾಡಿ ಬೆಳೆದ ಬೆಳೆಗಳೆಲ್ಲವೂ ಹಾನಿಯಾಗಿರುವುದರಿಂದ ರೈತರು ಕಂಗಾಲಾಗಿದ್ದಾರೆ. ರೋಗ ತಗುಲಿದ ತೋಟಕ್ಕೆ ತೆರಳಿ ಸರಿಯಾಗಿ ಪರಿಶೀಲನೆ ಮಾಡದೆ ವರದಿ ಸಲ್ಲಿಸಿದ್ದಾರೆ. ತೋಟಗಾರಿಕಾ ಸಂಶೋಧನಾ ಕೇಂದ್ರ ಬಾಗಲಕೋಟದಲ್ಲಿದೆ. ಅಲ್ಲಿ ಯಾರೂ ಅಡಿಕೆ ಬೆಳೆಗಾರರಿಲ್ಲ. ಶಿರಸಿಯಲ್ಲಿ ಸಂಶೋಧನಾ ಕೇಂದ್ರ ಆರಂಭಿಸಲು ಕ್ರಮ ತೆಗೆದುಕೊಳ್ಳುವಂತೆ ಆಗ್ರಹಿಸಿದ ಅವರು, ಎಲೆಚುಕ್ಕಿ ರೋಗ, ಹಳದಿ ರೋಗದ ಬಗ್ಗೆ ಸರಿಯಾಗಿ ಮಾಹಿತಿ ನೀಡುವುದರ ಜೊತೆಗೆ ಹೆಚ್ಚಿನ ಪರಿಹಾರ ದೊರಕಿಸಬೇಕೆಂದು ಒತ್ತಾಯಿಸಿದರು.
ಭೀಮಣ್ಣ ಟಿ ನಾಯಕ್. ಆಯ್ತು, ಪ್ರಶ್ನೆ ಕೇಳಿದ್ದಾರೆ ಮಂತ್ರಿ ಅವರೇ.
ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಒಂದ್ ಸಾವಿರದ ಆರುನೂರ ತೊಂಬತ್ತಾರು ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ತೋಟಗಾರಿಕೆ ಮಂತ್ರಿಗಳಲ್ಲಿ ಕೇಳಲು ಬಯಸ್ತೇನೆ.
ಇದೆ ಅಧ್ಯಕ್ಷ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದರೆ, ಆದ್ರೆ ರಾಜ್ಯದಲ್ಲಿ ಅಡಿಕೆ ತೋಟಗಾರರು ಬಹಳ ಸಂಕಷ್ಟದಲ್ಲಿರುವಂತಹದ್ದು.
ಮೈಸೂರು ಬೀದರ್
ಹಳದಿ ರೋಗ ಮತ್ತು ಚುಕ್ಕೆ ರೋಗ ಬಹಳಷ್ಟು ತೋಟದಲ್ಲಿ ವ್ಯಾಪ್ತಿಯನ್ನ ಹೊಂದಿರುವಂತಹದ್ದು. ಅದರಲ್ಲೂ ಕೂಡ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಬಹಳ ಸಾಕಷ್ಟು ಮಳೆ ಆಗಿರುವಂತಹದ್ದು. ವಾಡಿಕೆ ಅಂತ ಮಳೆಗಿಂತಲೂ ಹೆಚ್ಚಿನ ಮಳೆ ಆಗಿ ಸುಮಾರು ಬರೀ ನನ್ನ ಸಿರ್ಸಿ ಸಿದ್ದಾಪುರದಲ್ಲೇ ಅಡಿಕೆಯನ್ನ ಬೆಳೀತಕ್ಕಂತ ಕ್ಷೇತ್ರ ಸುಮಾರು ಹದಿನಾರೂವರೆ ಸಾವಿರ ಹೆಕ್ಟೇರ್ ಆಗಿರುವಂತಹದ್ದು.
ಅಲ್ಲಿಗ
ಇದರಲ್ಲಿ ಈಗಾಗಲೇ ಆಗಿರುವಂತಹದ್ದು ಸುಮಾರು ಒಂಬತ್ತು ಸಾವಿರ ಒಂಬತ್ತುವರೆ ಸಾವಿರ ಹೆಕ್ಟೇರ್ ಇವತ್ತು ನನ್ನ ಸಿರ್ಸಿ ಸಿದ್ದಾಪುರದಲ್ಲಿ ಚುಕ್ಕೆ ರೋಗ ಮತ್ತು ಹಳದಿ ರೋಗಕ್ಕೆ ತುತ್ತಾಗಿರುವಂತಹದ್ದು.
ಅಧ್ಯಕ್ಷರೇ, ಮೈನ್ಸ್ ಬಗ್ಗೆ ಮೈನ್ಸ್ ಬಗ್ಗೆ
ಅದರಲ್ಲೂ ಕೂಡ ಈ ವರ್ಷ ಹೆಚ್ಚಿನ ಮಳೆ ಆಗಿ ಅಡಿಕೆಯನ್ನು ಕೂಡ ಫಿಫ್ಟಿ ಪರ್ಸೆಂಟ್ ಹೆಚ್ಚಿನ ಅಡಿಕೆ ಕೊಳೆ ಬಂದು ಹೋಗಿರುವಂತಹದ್ದು. ಇಂತಹ ಸಂದರ್ಭದಲ್ಲಿ ಈ ಅಡಿಕೆ ಚುಕ್ಕೆ ರೋಗ ಮತ್ತು ಹಳದಿ ರೋಗ ಏನಿದೆಯೋ ಇದು ಸಂಪೂರ್ಣವಾಗಿ ಸುಮಾರು ಹದಿನಾರು ಸಾವಿರ ಅವರ ಎಕರೆ ಹೆಕ್ಟೇರ್ ಜಾಗದಲ್ಲಿ ಜಮೀನಲ್ಲಿ ಇವತ್ತೇನು ಒಂಬತ್ತೂವರೆ ಸಾವಿರ ಹೆಕ್ಟೇರ್ ಸಂಪೂರ್ಣವಾಗಿ ಇವತ್ತು ಆ ರೋಗಕ್ಕೆ ತುತ್ತಾಗ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ರೈತ ಸಾಕಷ್ಟು ಜಮೀನಾಗಿ ಸಾಲ ಮೂಲ ಮಾಡ್ಕೊಂಡು ಅವ್ರ ಜೀವನ ಸಾಗಿಸುವಂತದ್ದೇ ಕಷ್ಟ.
ಅಲ್ಲ ಭೀಮ, ನೀವು ಪ್ರಶ್ನೆ ಕೇಳಿ, ನೀವು ವಿಷಯ ಗೊತ್ತ ಅಲ್ಲ ಭೀಮನಾಯ್ಕ ಅವ್ರೆ, ನೀವು ವಿಚಾರ ಅಲ್ಲೇ ಸಮಸ್ಯೆ ವಿಚಾರ ಅಂತ ತಾವಿಲ್ಲಿ ಹೇಳ್ತಾ ಇದ್ದೀರಿ.
ಅಂತ ಸಂದರ್ಭದಲ್ಲಿ ಆ,
ಇಲ್ಲಿ ಪ್ರಶ್ನೆಗೆ ಬನ್ನಿ.
ಮಾನ್ಯ ಅಧ್ಯಕ್ಷರೇ, ಸಾಕಷ್ಟು ಸಲ ಅವ್ರ ಗಮನಕ್ಕೂ ಕೂಡ ನಾನು ತಂದಿದ್ದೀನಿ ನಾನು.
ಓಕೆ.
ಆದ್ರೆ ಇಲ್ಲಿ ಏನು ರೋಗದ ಬಗ್ಗೆ ಏನು ಹೋರಾಡ್ತಕ್ಕಂಥ ಅಧಿಕಾರಿಗಳು ಏನಿದಾರೋ ಇವರು ಸರಿಯಾದ ರೀತಿಯಲ್ಲಿ ತೋಟಕ್ಕೆ ಹೋಗಿ ಯಾವುದೇ ಒಂದು ಸರ್ವೆಯನ್ನ ಮಾಡಿದ್ರೆ, ಅದ್ರ ಪರಿಶೀಲನೆ ಮಾಡಿದ್ರೆ ಸುಮ್ಮನೆ ಉತ್ತರವನ್ನ ಕೊಡ್ತಾ ಇದ್ರೆ ಬಿಟ್ರೆ ಇದು ಪ್ರಾಕ್ಟಿಕಲ್ ಆಗಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭಕ್ಕೆ ನಿಮ್ಮ ಗಮನ ತರೋದಕ್ಕೆ ಬಯಸ್ತೀನಿ ಸರ್ ಅಧ್ಯಕ್ಷರೇ.
ಹಾ, ಮಾನ್ಯ ಸಚಿವ ಮಾನ್ಯ ಸಚಿವ
ಅದ್ರ ಜೊತೆಯಲ್ಲಿ ಇವತ್ತೇನು ನಮ್ಮ ತೋಟಗಾರಿಕೆ ಸಂಶೋಧನಾ ಕೇಂದ್ರ ಇವತ್ತೇನು ಬಾಗಲಕೋಟೆಯಲ್ಲಿ ಇದೆಯೋ, ಅಡಿಕೆ ಬೆಳೆ ಕ್ಷೇತ್ರ ಈ ಕಡೆ ಮಲೆನಾಡಲ್ಲಿ ಇರುವಂತಹದ್ದು, ಅಡಿಕೆ ಸಂಶೋಧನಾ ಕೇಂದ್ರ ಇವತ್ತು ಬಾಗಲಕೋಟೆಯಲ್ಲಿ ಇರುವಂತಹದ್ದು. ಮಾನ್ಯ ಅಧ್ಯಕ್ಷರೇ, ಇದು ಶಿರ್ಸಿಯಲ್ಲೇ ಈ ಕ್ಷೇತ್ರವನ್ನ ಸಂಶೋಧನಾ ಕೇಂದ್ರವನ್ನು ಮಾಡಿದ್ರೆ ಆ ಭಾಗದ ಅಡಿಕೆ ಬೆಳೆಗಾರರಿಗೆ ಅನುಕೂಲವಾಗಿರುವಂತಹದ್ದು. ಆ ರೀತಿಯಲ್ಲಿ ಆ ಅಡಿಕೆ ಸಂಶೋಧನಾ ಕೇಂದ್ರವನ್ನ ಸಿರ್ಸಿಯಲ್ಲಿ ಮಾಡುವಂತದ್ರ ಜೊತೆಯಲ್ಲಿ ಈ ಅಡಿಕೆಯ ಏನು ಎಲೆ ಚುಕ್ಕೆ ಮತ್ತು ಹಳದಿ ರೋಗಕ್ಕೆ ತೊಂದರೆ ಆಗ್ತಕ್ಕಂಥ ರೈತರಿಗೆ ಅವರಿಗೆ ಸರಿಯಾದ ಒಂದು ಮಾಹಿತಿಯನ್ನ ಕೊಡೋದ್ರ ಮುಖಾಂತರ ಸರ್ಕಾರದಿಂದ ರೈತರಿಗೆ ಏನಾದರೂ ಒಂದು ಪರಿಹಾರವನ್ನ ಕೊಡುವಲ್ಲಿ ಸರ್ಕಾರ ಪ್ರಯತ್ನವನ್ನ ಮಾಡಬೇಕು ಅಂತ ವಿನಂತಿಯನ್ನ ತಮ್ಮ ಮುಖಾಂತರ ಪ್ರಯತ್ನ ಮಾಡ್ತಾ ಬಯಸ್ತೇನೆ ಅಧ್ಯಕ್ಷ.
ಓಕೆ, ಆಯ್ತು.
ಇದಕ್ಕೆ ತೋಟಗಾರಿಕಾ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ ಪ್ರತಿಕ್ರಿಯಿಸಿ, ಎಲೆ ಚುಕ್ಕಿ ಹಾಗೂ ಹಳದಿ ರೋಗದಿಂದ ರಾಜ್ಯದಲ್ಲಿ ಐವತ್ಮೂರು ಸಾವಿರ ಹೆಕ್ಟೇರ್ ಪ್ರದೇಶಕ್ಕೆ ಹಾನಿಯಾಗಿದೆ ಎಂದು ಅಧಿಕಾರಿಗಳು ವರದಿ ನೀಡಿದ್ದಾರೆ. ಎಲೆ ಚುಕ್ಕಿ ರೋಗ ನಿವಾರಣೆಗೆ ಔಷಧಿ ಸಂಶೋಧಿಸಲು ಶಿವಮೊಗ್ಗ ವಿಶ್ವವಿದ್ಯಾಲಯಕ್ಕೆ ಅನುದಾನದ ಜೊತೆ ಜವಾಬ್ದಾರಿ ನೀಡಲಾಗಿದೆ. ರೈತರಿಗೆ ಸಬ್ಸಿಡಿ ಮೂಲಕ ಔಷಧಿ ವಿತರಣೆ ಮಾಡಲಾಗಿದೆ. ಕೇಂದ್ರ ಸರ್ಕಾರ ಈ ಬಗ್ಗೆ ಎರಡುನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಎರಡು ಹಂತದಲ್ಲಿ ನೀಡುತ್ತಿದೆ ಎಂದರು.
ನಮ್ಮ ಭೀಮಣ್ಣ ನಾಯಕ್ ಕೇಳಿದ ಪ್ರಶ್ನೆಗೆ ಈಗೇನು ಒಟ್ಟು ಐವತ್ಮೂರು ಸಾವಿರ ಹೆಕ್ಟೇರಿನ ಪ್ರದೇಶದಲ್ಲಿ ಎಲೆ ಚುಕ್ಕೆ ರೋಗ ಹಾಳಾಗಿದೆ. ಅದರಲ್ಲಿ ಏನು ಮುಖ್ಯವಾಗಿ ರಿಸರ್ಚ್ ಆಕ್ಟಿವಿಟೀಸ್ ಬಗ್ಗೆ ಈಗ ತಾವೇನ್ ಹೇಳಿದ್ರಿ ಅದ್ರ ಬಗ್ಗೆ ನಾವ್ ಹೇಳ್ಬೇಕಂದ್ರೆ ಶಿವಮೊಗ್ಗ ಯೂನಿವರ್ಸಿಟಿಗೆ ಈಗಲೇ ನಾವು ಗ್ರಾಂಟ್ಸ್ ಅನ್ನು ಕೊಟ್ಟಿದ್ದೀವಿ. ರಿಸರ್ಚ್ ಆಕ್ಟಿವಿಟಿ ಸ್ಟಾರ್ಟ್ ಮಾಡ್ಲಿ, ಅದ್ರ ಬಗ್ಗೆ ಆದಷ್ಟು ಬೇಗನೆ ಆ ಔಷಧಿಯನ್ನ ಕಂಡುಹಿಡಿದು ಈ ರೋಗ ನಿವಾರಣೆ ಮಾಡ್ಲಿಕ್ಕೆ ಏನಾಗಬೇಕು ಅದ್ರ ಬಗ್ಗೆ ಸಂಶೋಧನೆ ಮಾಡ್ಲಿ ಅಂತ ಈಗಲೇ ಕೇಳ್ಕೊಂಡಿದ್ದೀವಿ. ಮತ್ತು ಮುಖ್ಯವಾಗಿ ರೈತರಿಗೆ ಏನು ಸಬ್ಸಿಡಿ ರೂಪದಲ್ಲಾಗಿರ್ಬೋದು ಮತ್ತು ಈ ಎಲೆ ಚುಕ್ಕೆ ರೋಗದಿಂದ ಹಾನಿಗಾದಂತ ರೈತರುಗಳಿಗೆ ಸಾಕಷ್ಟು ನಮ್ಮ ಡಿ- ಇಲಾಖೆಯಿಂದನೂ ಸಾಕಷ್ಟು ಈಗಲೇ ಮಾಹಿತಿಯನ್ನು ಪಡೆದುಕೊಂಡಿದ್ದೇವೆ. ಮುಖ್ಯವಾಗಿ ಈಗ ಕೇಂದ್ರ ಸರ್ಕಾರದವರು ನೂರ ಹನ್ನೆರಡು ಕೋಟಿ ರೂಪಾಯಿ ಮೊದಲನೇ ಕಂತಿನಲ್ಲಿ ಮತ್ತು ಎರಡನೇ ಕಂತಿನಲ್ಲಿ ನೂರ ಹನ್ನೆರಡು, ಒಟ್ಟು ಇನ್ನೂರ ಇಪ್ಪತ್ತೈದು ರೂಪಾಯಿ ಕೋಟಿ ರೂಪಾಯಿನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಪ್ರಾಜೆಕ್ಟ್ ಅನ್ನು ಮಾಡಿಬಿಟ್ಟು ಈಗ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದೀವಿ.
ಓಕೆ.